ನಿಮ್ಮ ಹೆಸರು?
ಶ್ರೀರಂಗಪ್ಪ, ಅಂಬಾರ್ಪುರ, ತಂದೆ ತೊರೆಯಪ್ಪ.
ಇರ್ಲಿ. ಇದು ಜಮೀನ್ದ ಏನ್ ಸರ್ ಅದು ಕಿರಿಕದ್ ನಿಮ್ದು?
ಸ್ವಾಮಿ, ಜಮೀನ್ದು ಅಂದ್ರೆ 1965ರಿಂದ ನಾವು ಈ ಜಮೀನ ಬಗರಕುಂನಲ್ಲಿ ಉಳುಮೆ ಮಾಡ್ಕೊಂಡ್ ಬಂದಿದ್ದೀವಿ. ಆದ್ರೆ ಇಂದಿರಾ ಗಾಂಧಿ ಪ್ರಧಾನಿ ಆದಂತ ಕಾಲದಾಗೆ ಅದು ಉಳುವವನೇ ಭೂಮಿ ಒಡೆಯ ಅಂತ ಹೇಳಿ ಹೇಳಿರು. ಆಗ ನಾವು ಮುಂದುವರಿಲಿಲ್ಲ. ನಮ್ಮ ತಂದೆರುಗಳು, ನಮ್ಮ ತಾತರುಗಳು ಎಲ್ಲ ಆ ಭೂಮಿ ಕೊಡ್ತಾರೆ ಅಂತ ಹೇಳಿ ತಿಳ್ಕೊಂಬಿಟ್ಟು ಇಲ್ಲೇ ಇದ್ರು. ಆ ಕಾರಣದಿಂದ ಆ ಭೂಮಿ ಏನಾಗಿದೆ, 71, 72ರಲ್ಲಿ ಕಾಣದ ಕೈವಾಡಗಳಿಗೆ, ನೆರಸ್ತರಿಗೆ, ಅನ್ಯ ಕೋಮಿಗಳಿಗೆ ಈ ಜಮೀನನ್ನು ಮಂಜೂರು ಮಾಡಿದ್ದಾರೆ. ಬಗರ್ಕುಂ ಕಮಿಟಿನೂ ಮಾಡ್ದಲೆ, ರೆಕಾರ್ಡನ್ನು ಮಾಡ್ದಲೆ ಈ ಸಾಗುವಳಿ ಕೊಟ್ಬಿಟ್ಟು ಪಾಣಿ ಸರ್ಕಾರದ ಆದೇಶದ ಮೇರೆಗೆ ಪಾಣಿ ಫೀಲ್ಡ್ ಆಗಿರ್ತದೆ. ಆ ಪಾಣಿ ಫೀಲ್ಡ್ ಆಗಿರೋದ್ರಿಂದ ಈಗ ದುರಸ್ತಿ ಕಾರ್ಯಕ್ರಮ ಅಂತ ಹೇಳಿ ಇಟ್ಕೊಂಡ್ಬಿಟ್ಟು ನಮ್ಮನ್ನ ತೆರವುಗೊಳ್ಸೋಕೆ ಅಂತ ಹೇಳಿ ಅಧಿಕಾರಿಗಳು ಇವತ್ತು ದಿನಾಂಕ 3/3/25ರಂದು ಈಗ ಬರ್ತಾ ಇದ್ದಾರೆ. ಅದಕ್ಕೆ ನಾವೇನು ತಡೆ ಮಾಡೋಕ್ಕಾಗದೇ ಇರೋ ಕಾರಣ ನಮ್ಗೆ ಯಾರಾದ್ರೂ ಸಹಾಯ ಮಾಡುವಂತ ಜನ ಇದ್ರೆ ದಯವಿಟ್ಟು ಸಹಾಯ ಮಾಡ್ಬೇಕು. ನಾವು ಈ ತೆಂಗಿನ ಗಿಡ, ಈ ಬೆಳೆ 65ರಿಂದ ಅಂದ್ರೆ ನಾವು ಇಲ್ಲಿಗೆ ಎಷ್ಟು ವರ್ಷ, ನನ್ನ ಜನ್ಮ ದಿನಾಂಕ ಬಂದು 56, ಈಗ 63, 65 ವರ್ಷ ನಡೀತಾ ಐತೆ. ನಾವು ದಿಮ್ಗಿರೋವರೆಗೂ 3 ಕಿಲೋಮೀಟರ್ ಇಂದ ತೆಂಗಿ ಬಿಂದಿಗೆಯಲ್ಲಿ ನೀರ್ ತಂದು ಗಡಿಯಲ್ಲಿ ನೀರ್ ಇಟ್ಕೊಂಬಂದು ಒಯ್ದು ಬೆಳೆಸಿದೀವಿ. ಈಗ ಕಾಣದ ಕೈವಾಡಗಳು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಈ ಭೂಮಿ ಅಕ್ವೈರ್ ಮಾಡ್ಕೊಂಬಕ್ಕೆ ರಿಯಲ್ ಎಸ್ಟೇಟ್ ದಂಧೆಕೋರರು ಅಕ್ವೈರ್ ಮಾಡ್ತಾ ಇದ್ದಾರೆ. ಇದಕ್ಕೆ ಮುಂದೆ ಏನು ಮಾಡದಂತ ಪರಿಸ್ಥಿತಿ ಇರೋದ್ರಿಂದ ನಮ್ಗೆ ಏನಾದ್ರೂ ಮಾಡಿ ಕಂದಾಯ ಸಚಿವರಾದಂಥ ಕೃಷ್ಣ ಬೈರೇಗೌಡ ಇರ್ಬೋದು, ಜಿಲ್ಲಾಧಿಕಾರಿ ಆಗಿರ್ಬೋದು, ಈ ಮಾನ್ಯ ಶಾಸಕರು ನಮಗೆ ಸ್ಪಂದಿಸ್ತಾ ಇಲ್ಲ. ಶಾಸಕರು ಏನ್ ಹೇಳ್ತಾರೆ, ಇವ್ರೆಲ್ಲ ಎಲ್ಲಿದ್ದಾರೆ, ಏನ್ ಕತೆ, ಓಟಿಗೆ ಮಾತ್ರ ನಮ್ ತಕ್ ಬಂದು ಕೈ ಮುಗಿದು ಖಾಲಿ ಬಿದ್ದು ಓಟ್ ತಗೊಂತಾರೆ. ಗೆಲ್ತಿದ್ದಂಗೆ ವಿಧಾನಸೌಧದ ಹೋಗಿ ಸರ್ಕಾರನೇ ಕೊಂಡ್ಕೊಂಬ ರೀತಿಗೆ ರಾಜಕಾರಣಿಗಳು ಕುತಂತ್ರ ತೆಗೈತಿದ್ದು. ಈ ಬಡವರು, ಅಮಾಯಕರು, ದಲಿತರು ಅಂದ್ರೆ ಏನೂ ಇಲ್ಲ. ನಾವು ದಲಿತ ಕೋಮುಗೆ ಸೇರಿದಂತವ್ರು. ಆದ್ರಿಂದ ದಯವಿಟ್ಟು ನಮ್ಗೆ ಏನಾದ್ರೂ ಒಂದು ಸಹಾಯ ಮಾಡ್ಬೇಕು ಅಂತ ಹೇಳಿ ಕೈ ಮುಗಿದು ಕೇಳ್ಕೊಂತ ಇದೀವಿ ಸ್ವಾಮಿ.
ಸರ್, ಇದು ಎಷ್ಟು ವರ್ಷದಿಂದ ಗೈಮೆ ಮಾಡಿದಿರಿ?
1965ರಿಂದ ನಮ್ಮ ತಾತರ ಉಳುಮೆ ಮಾಡ್ತಾ ಇದ್ರು. ಆಮೇಲೆ ಅವರು ಮರಣ ಹೊಂದಿದ್ಮೇಲೆ ನಾವು ಸರ್ಕಾರ ಆದೇಶ ಮಾಡ್ತು, 99ರಾಗೆ ಬಗರ್ಕುಮಿಗೆ ಅರ್ಜಿ ಕರೀತು. ಅವಾಗ ಅರ್ಜಿ ಹಾಕಿದೀವಿ. ಅರ್ಜಿ ಹಾಕಿದ್ರು ಕೂಡ ಇಲ್ಲಿನವರೆಗೂ ಯಾವುದೇ ಪರಿಗಣನೆ ತಗೊಂಡಿಲ್ಲ. ಈ 57 ಜನ ಅರ್ಜಿ ಹಾಕಿದೀವಿ, 57 ಜನನು ವಿಲೆ ಇಟ್ಟಿದ್ದಾರೆ ಶಾಸಕರು. ಎಷ್ಟು ವರ್ಷ 99ರ ಅರ್ಜಿ ಹಾಕಿರೋ 2011ಕ್ಕೆ ಅರ್ಜಿಯ ವಿಲೆ ಇಟ್ಟಿದ್ದಾರೆ. ಆ ಉದ್ದೇಶ ಯಾವ ಕಾರಣಕ್ಕೆ ಅಂತ ಕೇಳಿದ್ರೆ ಅವ್ರು ಉತ್ತರ ಕೊಡಲ್ಲ. RTI ಪ್ರಕಾರ ಮಾಹಿತಿ ಹಕ್ಕಲ್ಲಿ ಹಾಕಿದ್ರೆ ಅವ್ರು ಏನ್ ಹೇಳ್ತಾರೆ ಅಂದ್ರೆ ಇದಕ್ಕೆ ಸಂಬಂಧಪಟ್ಟ ದಾಖಲಾತಿ ನಮ್ಮ ಹತ್ರ ಲಭ್ಯ ಇರುವುದಿಲ್ಲ ಅಂತ ಕೊಡ್ತಾರೆ ಹಿಂಬರಹ. ಇದಕ್ಕೆ ಮುಂದೆ ಏನ್ ಮಾಡ್ಬೇಕು ಅಂದ್ರೆ ನಮ್ಗೆ ಏನು ಅಂದುವರಿದಂಗ ಆಗ್ಬಿಟ್ಟೈತೆ. ಒಕ್ಲೆ ಬರ್ಸಕ್ಕೆ ಅಂತ ಹೇಳಿ ಇಲ್ಲಿ ದಂಧೆಕೋರರ್ನ, ರೌಡಿಜಮ್ಗಳನ್ನ ಕರ್ಕೊಂಬಂದು ರಿಯಲ್ ಎಸ್ಟೇಟ್ ದಂಧ ರುದ್ರೇಶ್ ನಾನು ಅಮಾಯಕರ ಮೇಲೆ ಪ್ರಯೋಗ ಬೀರ್ತಾ ಇದ್ದಾನೆ.
ನಾವು ಯಾವುದೇ ಕಾರಣಕ್ಕೂ ಏನು ಮಾಡೋಕ್ಕಾಗ್ತಾ ಇಲ್ಲ. ಅದಕ್ಕೆ ನಮಗೆ ಸಹಾಯ ಮಾಡ್ಬೇಕು ಅಂತ ಹೇಳಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ಕೊಂತೀವಿ.
ಸರ್, ಇದು ಈಗ ಅಂದ್ರೆ 65 ವರ್ಷದಿಂದ
65ನೇ.
65ನೇ ಇಸ್ವಿ ಅಂದ್ರೆ ಸುಮಾರು 50 ವರ್ಷದ ಮೇಲೆ ನೀವು ಗೇಯ್ತಾ ಇದ್ದೀರಾ.
ಗೇಯ್ತಾ ಇದೀವಿ.
ಈಗ ಇಲ್ಲಿವರೆಗೂ ನೀವ್ ಯಾಕೆ ಟ್ರೈ ಮಾಡಿಲ್ಲ ನಮ್ಮ ಹತ್ರ? ಈಗ ಫಾರ್ ಎಕ್ಸಾಂಪಲ್, ಈಗ 60 ವರ್ಷದಿಂದ ನೀವು ಗೇಮ ಮಾಡ್ತಿದ್ರ, ಈ ಜಮೀನ್ ನನ್ನ ಹತ್ರ ಮಾಡಿಸ್ಕೋಬೇಕು ಅಂತ ನೀವು ಟ್ರೈ ಮಾಡಿದ್ರ, ಮಾಡಿಲ್ವಾ?
ಟ್ರೈ 99ರಲ್ಲಿ ಅರ್ಜಿ ಹಾಕಿದೀವಿ. ಅರ್ಜಿ ಕರೆದಾಗ ಬಗ್ರಕೊಂ ಕಮಿಟಿಗೆ ಅರ್ಜಿ ಕರೆದ್ರು. 99ರಲ್ಲಿ ಅರ್ಜಿ ಹಾಕಿದೀವಿ. ಆ ಅರ್ಜಿಯನ್ನ ಕಾಣದ ಕೈವಾಡಗಳು 2011ಕ್ಕೆ ಕಮಿಟಿ ಸ್ಟಾರ್ಟ್ ಆಗಿ ವಿಲೆ ಇಟ್ಟಿದ್ದಾರೆ.
ಸರ್, ಈಗ 75 ಜನಕ್ಕೆ ಅರ್ಜಿ
73 ಜನಕ್ಕೆ ಮಂಜೂರಾಗಿದ್ದಾರೆ.
ಈಗ ಅವ್ರು ಮಂಜೂರಾಗಿರೋರು ಯಾರು?
ಅವರು ಅನ್ಯ ಕೋಮಿಗಳು, ಅಂದ್ರೆ ಬೇರೆಯವರು.
ಮಂಜೂರಾಗಿರೋರು ಅಂದ್ರೆ
ಬೇಡ, ಬೇಡ. ಈ ಊರು ಬೇರೆ.
ಬೇರೆ ಬೇರೆ ವಾಸ, ಬೇರೆ ಸ್ಥಳೀಕರಲ್ದಲೆ ಬೇರೆ ವಾಸ ಇರೋರು.
ಸ್ಥಳೀಕರು ಅರ್ಜಿ ನೀವು ಹಾಕಿದ್ರ?
ಸ್ಥಳೀಕರು ನಾವು 100ಕ್ಕೆ 100% ಸತ್ಯಾಂಶನೇ ಚೆಕ್ ಮಾಡ್ಬೇಕು ಅಂದ್ರೆ ಸ್ಥಳ ತನಿಖೆ ಮಾಡಿ, ಇದಕ್ಕೆ ಸಂಬಂಧಪಟ್ಟಂತೆ ಜಿಲ್ಲಾಧಿಕಾರಿಗಳು ಸ್ಥಳ ತನಿಖೆ ಮಾಡಿಸಿ ಇದನ್ನ ಬಗೆಹರಿಸ್ಕೊಡ್ಬೇಕು. ನಮಗೆ ಮೂಲ ದಾಖಲಾತಿ ಜಮೀನಿಗೆ ಕೊಡ್ಬೇಕು. ಈ ತೆಂಗಿನ ಗಿಡ ಒಂದು ಕರೆಂಟ್ ಇಲ್ಲ, ನೀರಿಲ್ಲ. 3 ಕಿಲೋಮೀಟರ್ ಇಂದ ಒತ್ತ ಜಗ್ನಿಂದನ ನೀರ್ ತಂದು ಒಯ್ದು, ಈಗ ಏನೇ ಇಲ್ಲ ಅಂದ್ರೂ ಒಂದು 50 ವರ್ಷದ ಗಿಡ ಆಗಿದಾವೆ. ಆ ಒಂದು ಬೆಳೆಸ್ಬೇಕು ಅಂದ್ರೆ ಆ ಕಷ್ಟ ಏನು ಅಂತ ನಮಗ್ ಗೊತ್ತು ಬಿಟ್ರೆ ನಾವ್ ಹೇಳೋದ್ರಾಗ ಏನು ಅರ್ಥವಾಗಲ್ಲ ಸ್ವಾಮಿ.
ಸರ್, ಈಗ
75 ಜನ ಮಂಜೂರಾಗಿರೋದ್ರಲ್ಲಿ
ನೀವು ಮಾತಾಡಿ. ಇಷ್ಟ ಮಾತಾಡ್ತೀರಾ?
ಬರ್ರಿ, ಬರ್ರಿ.
ಅವ್ರು ಮಾತಾಡ್ತಾರೆ.
ಇಷ್ಟೇ ಇರ್ಲಿ, ಬೇರೆಯವ್ರ ಕೈಲಿ ಮಾತಾಡ.
ಈಗ ನೀವ್ ಮಾತಾಡಕ್ಕೆ
ಏನ್ ಮಾತಾಡ್ಬೇಕು ಹೇಳ್ರಿ.
ಏನು ಮಾತಾಡ, ನಾನು ಹೇಳ್ತೀನಿ.
ಏನ್ ಮಾಡ್ತಾ ಇದ್ದೀರಿ?
ಈಗ ಇದು ಮೈಕ್ ಬಾಯಿ ಸೌಂಡ್ ಕೇಳಕ ಅವ್ರಿಗೆ.
ನೀನು ಶ್ರೀರಂಗಣ ಹೆಂಗ್ ಹಿಡ್ಕೊಂಡಿದ್ದೆ ಹಂಗೆ. ನಿಂತ್ಕ, ನೀನು ನಿಂತ್ಕ, ಏನೋ
ಈ ಕಡೆ ಬರ್ರ, ನೀವೆಲ್ಲ ಬರ್ರ, ಈ ಕಡೆ ಬರ್ರ.
ಪುರ ನಾನು ಸುಮಾರು ನನಗಾಗಲೇ 55 ವರ್ಷ, 40 ವರ್ಷದ ಉಳುಮೆ ಮಾಡಿರು. ಯಾವುದೇ ಕಾರಣದಾಗ ಯಾರೂ ಎಚ್ಚೆತ್ಕೊಂಡಿಲ್ಲ. ಸರ್ಕಾರದ ಅರ್ಜಿನೂ ತಗೊಂಡ್ರೆ ನಾವು ರೆಕಾರ್ಡ್ ಮಾಡಿ ಕಮಿಟಿಗೆಲ್ಲ ಎಕ್ಸಿ ಕಮಿಟಿ ನೋಡಿ ಎಲ್ಲ ರಾಜಕಾರಣ ನಡೀತಾ ಇದೆ ಬಿಟ್ಟರೆ ರೈತರಿಗೆ ಇಲ್ಲಿರೋ ಉಳುಮೆ ಮಾಡಿರೋಕೆ ಬರೀ SC ST, ಬೇರೆ ಯಾರೂ ಇಲ್ಲ. ಇದು ಈ ಅಂಬಾರಪುರ ಗ್ರಾಮದಾಗಿರೋದು ಅಲ್ಪ ಸ್ವಲ್ಪ ಜನರಲ್ ಇರಬೇಕು. ಏನು ಮಾಡ್ತಾರೆ ಸರ್ಕಾರ ಎಚ್ಚೆತ್ತು ಈಗಾದರೂ ಮುಂಜೂರಿ ಕೊಡಬೇಕು ಅಂತ ನಾವು ಎಲ್ಲರಿಂದ ಈ ಗ್ರಾಮ ಪರವಾಗಿ, ಎಲ್ಲರ ಪರವಾಗಿ ಕೇಳಿಕೆ ಬಂದಾಗುತ್ತೆ. ಎರಡೆರಡು ಎಕರೆ ಕೊಡಲಿ ಸಾಕು, ನಾವು ಉಳುಮೆ ಮಾಡಿದ್ವಿ. ವಿಷ ಕೊಡು ಸತ್ತೋಗ್ತು ಬಿಟ್ಟರೆ ಜಮೀನು ಒಂದು ಬಿಟ್ಕೊಳ್ಳಿ. ಯಾರೇ ಎಷ್ಟೇ ಏನೇ ಮಾಡ್ಕೊಳ್ಳಿ, ತಹಸೀಲ್ದಾರ್ ಕೈ ಹೊಡಿರ್ಲಿ, DC ಕೈ ಹೊಡಿರ್ಲಿ, MLA ಕೈ ಹೊಡಿರ್ಲಿ, ನಮ್ಗೇನು ಬೇಕಾದ್ರೂ ಜಮೀನು ಬೇಕಷ್ಟೆ. ಇದನ್ನ ಬಿಟ್ಟರೆ ಬೇರೆ ಕಡೆಗೆಲ್ಲ, ಇದನ್ನ ಬಿಟ್ಬಿಟ್ಟು ಬೇರೆ ಕಡೆಗೆ 5 ಎಕರೆ ಕೊಡ್ಲಿ ಹೇಳು, ಅದಕ್ಕೂ ಹೋಗಲ್ಲ ನಾವು. 2 ಎಕರೆ ಮಾತ್ರ ನಮ್ಗೆ ಇದೇ ಜಮೀನು ಬೇಕು. ಬೇರೆ ಕಡೆಗೆ ನೀವು 1000 ಎಕರೆ ಕೊಡ್ತೀವಿ ಹೋಗಕ್ಕೆ ನಾವು ತಯಾರಿಲ್ಲ. ನಮ್ಮ ಅಪ್ಪಾರು ಸುಮಾರು ಅಲ್ಲೇ 90 ವರ್ಷದಿಂದ ನಾವು ಮಾಡ್ತಾವೆ, 50 ವರ್ಷದಿಂದ ಮಾಡ್ಕೊಂಡೇ ಬಂದ್ಬಿಟ್ಟಿದೀವಿ. ತೇಂಗಡದ ಘನವಾಗಿದ್ದಾವೆ, ಎಳ್ನೀರು ಬಿಟ್ಟೇವೆ, ಹುಣಸೆ ಗಿಡದ ಹುಣಸೆ ಹಣ್ಣು ಬಿಟ್ಕೊಳ್ತಾ ಇದೀವಿ, ಎಲ್ಲ ಮಾಡ್ಕೊಂಡಿದೀವಿ. ನಮಗೆ ಮುಂಜೂರಿ ಕೊಡ್ಬೇಕಷ್ಟೇ, ಇನ್ನೇನು ನಾವು ಕೇಳ್ಕೊಂಬೋಗಲ್ಲ. ಎರಡೆರಡು ಎಕರೆ ಕೊಡ್ಲಿ ಒಬ್ಬ ತಾಲಿಗೆ.
ಇಷ್ಟು ಬಿಟ್ಟರೆ ನಾವು ಇನ್ನು ಸರ್ಕಾರ ಕೇಳ್ಕೊಂಬಂದಾಗುತ್ತೆ. ನಾವು ಬಲು ಪರದಾಡ್ಬಿಟ್ಟು ನಾನಂತೂ ಒಂದು ಸುಮಾರು ಲಕ್ಷಾಂಗಟ್ಲೆ ಬರೀ ಆಫೀಸರ್ಗೆ ದುಡ್ಡು ಕೊಟ್ಬಿಟ್ಟಿದ್ದೀನಿ ರೆಕಾರ್ಡ್ ಮಾಡೋಕ್ಕೆ. ಖಾಲಿ ತಲಕ.
ಹೆಸರು ಕುಮಾರಸ್ವಾಮಿ, ನಾವು ಅಂಬಾರ್ಪುರದ ನಿವಾಸಿ. ಇಲ್ಲಿ ನಾವು 40-50 ವರ್ಷದಿಂದ ನಾವು ಉಳುಮೆ ಮಾಡ್ಕೊಂಡ್ ಬಂದಿದ್ವಿ. ಈಗ ಒಕ್ಲೆ ಬಿಡಿಸಿ ನಮ್ಮನ್ನ ದಿಕ್ಕಾಪಾಲ್ ಮಾಡಿ ಜಮೀನು ಅಕ್ವೈರ್ ಮಾಡ್ಕೊಳಕ್ ಮಾಡ್ತಾ ಇದ್ದಾರೆ. ರಿಯಲ್ ಎಸ್ಟೇಟು ಕೈವಾಡ ಐತೆ ಅಂತ ನಮ್ಗೊಂದು ಮಾಹಿತಿ ಐತೆ. ಇದನ್ನ ಸಂಬಂಧಪಟ್ಟದ ಅಧಿಕಾರಿಗಳು ಯಾರು ಇದು ಗಮನ ಹರಿಸ್ತಾ ಇಲ್ಲ. 3-4 ಸಲ ಅರ್ಜಿ ಕರೆದಿದ್ದೀವಿ, ಅರ್ಜಿ ಕೊಟ್ಟಿದ್ದೀವಿ, ಸ್ಪಂದನೆ ಇಲ್ಲ. ಆ ಅರ್ಜಿ ಏನಾಯ್ತು ಏನು ಎತ್ತ ಅನ್ನೋದು ಒಂದು ಅಕ್ನಾಲಜ್ಮೆಂಟ್ ಕೊಟ್ಟಿಲ್ಲ, ಮಾಹಿತಿ ಇರಲ್ಲ. ಹಂಗಾಗಿ ಈ ರಿಯಲ್ ಎಸ್ಟೇಟ್ಗೆ ಎಲ್ಲ ಅಧಿಕಾರಿಗಳು ದುಡ್ಡಿಗೆ ಆಸೆ ಬಿದ್ದು ಅವ್ರು ಹೇಳ್ದಂಗೆ ಕೇಳ್ಕೊಂಡು ಇಲ್ಲಿರಕ್ಕಂಥ ಸ್ಥಳೀಕರಿಗೆ ಯಾವುದೇ ಒಂದು ಅವಕಾಶ ಇಲ್ದಲೆ ಅವ್ರಿಗೆ ಒಕ್ಕಲೆ ಬಸ್ಸಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತ ಎಲ್ಲ ಅಧಿಕಾರಿಗಳು ಇದಕ್ಕೆ ನಮಗೆ ಸರಿಯಾದ ನ್ಯಾಯ ಕೊಡಿಸ್ಬೇಕು ಅಂತ ತಮ್ಮಲ್ಲಿ ಈ ಮುಖಾಂತರ ವಿನಂತಿ. ಇನ್ನು ಒಂದು ಇದಕ್ಕೆ ಇಷ್ಟು 40-50 ವರ್ಷದಿಂದ ಯಾವೆಲ್ಲ ಶಾಸಕರಾಗ್ಲಿ, ನಮ್ಮ ಕ್ಷೇತ್ರ ಶಾಸಕರಾಗಲಿ, ನಮ್ಮ ಕಡೆಯಿಂದ ಓಟ್ ತಗೊಂಡು ಗೆದ್ದು ವಿಧಾನಸೌಧವರೆಗೂ ಹೋಗ್ಯಾರೆ, ಸಚಿವರು ಕೂಡ ಆಗಿದ್ರು. ಇದಕ್ಕೆ ನಾವು ಹೋಗಿ ನೇರವಾಗಿ ಕೇಳ್ಕೊಂಡ್ರು ಕೂಡ ಯಾರು ಇದು ವರ್ಷ ಇಷ್ಟು ವರ್ಷ ಆದ್ರೂ ಸ್ಪಂದನೆ ಮಾಡಿಲ್ಲ, ರೆಸ್ಪಾನ್ಸ್ ಮಾಡಿಲ್ಲ. ಅದೊಂದು ಶಾಸಕರಲ್ಲಿ ನಾವು ಮೂರು ಪಕ್ಷದವ್ರನ್ನ ಕೇಳ್ಕೊಂತ ಇದೀವಿ ಈ ಮುಖಾಂತರ, ಯಾರು ರೆಸ್ಪಾನ್ಸ್ ಮಾಡಿಲ್ಲ. ಇಲ್ಲಿರೋದ್ರೆಲ್ಲ ಹಿಂದುಳಿದ ವರ್ಗದವರು, ಜನರಲ್ ಯಾರು ಅಲ್ಲ, ಎಲ್ಲ SC STಗಳೇ. ಆದ್ರ ಕಾರಣಕ್ಕೆ ನಮ್ಮನ್ನೇ ಇಷ್ಟೊಂದು ಕಿರುಕುಳ ಕೊಡ್ತಾ ಇದ್ದಾರೆ. ಇಲ್ಲಿ ಇರೋದೇ ಬೇಡ ಅನಿಸ್ತಾ ಇದೆ ಒಂದೊಂದ್ಸಲ. ಈ ಭೂಮಿ ಬಿಟ್ರೆ ನಮಗೆ ಬೇರೆ ಜಾಗ ಇಲ್ಲ. ದಯವಿಟ್ಟು ನಮ್ಗೆ ಈ ಮುಖಾಂತರ ಕೇಳ್ಕೊಳೋದು ಏನಂದ್ರೆ, ನಮ್ಗೆ ಈ ಜಾಗ ಕೊಡದಿದ್ರೆ ನಾವು ಸಾಮೂಹಿಕವಾಗಿ ಆತ್ಮಹತ್ಯೆ ಮಾಡ್ಕೊಳ್ಬೇಕಾಗತ್ತೆ ಅಂತ ಹೇಳಿ ಈ ಮುಖಾಂತರ ಹೇಳಕ್.
ಮತ್ತೆ
ಸರಿ, ಒಂದು ಪಾಯಿಂಟ್ ಮಿಸ್ ಆಯ್ತು. ಸರಿ, ಅದನ್ನ ಈ ಮುಖಾಂತರ ಅಧಿಕಾರಿಗಳಿಗೆ ಯಾರೇ ಆಗಿರ್ಲಿ ಇದಕ್ಕೆ ಒಂದು ದಯವಿಟ್ಟು ರೆಸ್ಪಾನ್ಸ್ ಮಾಡ್ಬೇಕಂತ ತಮ್ಮಲ್ಲಿ ಪ್ರಾರ್ಥನೆ.
30 ವರ್ಷದ ಹಿಂದೆ ಜಮೀನು ನೋಡಿ ಮದುವೆ ಮಾಡಿದ್ರು ನಮ್ಮನ್ನ. ಇವತ್ತು ಜಮೀನು ನಮ್ಗೆ ದೊರಕಬೇಕು ಅವರು.
ಹೆಸರು?
ನನ್ನ ಹೆಸರು ಪುಟ್ಟಮ್ಮ.
ಪುಟ್ಟಮ್ಮ. ತರ್ರಿ ತರ್ರಿ ಮೊದ್ಲಿಂದ. ನಿನ್ನ ಹೆಸರು?
ಪುಟ್ಟಮ್ಮ.
ಯಾವ ಊರು?
ಅಂಬಾರ್ಪುರ.
ಎಷ್ಟ್ ಜನ ಅಕ್ಕ ಮಕ್ಳು ನಿಮ್ಗೆ?
ನನಗೆ 3 ಜನ.
3 ಜನ.
ಹಾ.
ಇದು ಜಮೀನ್ದ ಏನಿದು?
ಜಮೀನ್ದು ಸಹ ಏನು ಮಾಡ್ಕೊಡ್ತಿಲ್ಲ ನಮ್ಗೆ. ಹಿಂಗೆ ನಾಟಕ ಆಡ್ಕೊಂಡು ಹಿಂಗೆ ಓಡಾಡ್ಕೊಂಡು ನಮ್ದು ಅದು ಇದು ಅಂತ ಬ್ಯಾರೆ ಊರವರು ಎಲ್ಲ ಬಂದು ನಮ್ಮನ್ನ ಇದ್ ಮಾಡ್ತಾವ್ರೆ ಸರ್.
ಇದು ನಿಮ್ ಜಮೀನ್ ಎಷ್ಟ್ ಎಕರೆ ಇದೆ ಇಲ್ಲಿ?
ನಮ್ದು 4.5 ಎಕರೆ ಐತೆ ಸರ್.
ಏನ್ ಏನ್ ಬೆಳೆ ಮಾಡಿದ್ರಿ?
ಇವಾಗ ಈರುಳ್ಳಿ, ಇವು ಎಲ್ಲ ಈಗ ಸೆಡೆ ಗಿಡ ಎಲ್ಲ ಇಕ್ಕಿ, ಅಡಿಕೆ ಗಿಡ ಎಲ್ಲ ಇಕ್ಕಿದೀವಿ ಸರ್. ತೊಗರಿ ಗಿಡ ಎಲ್ಲ ಹಾಕಿದೀವಿ ಸರ್.
ಈಗ ಅಡಿಕೆ ಗಿಡ ಈರುಳ್ಳಿ ಎಲ್ಲ ಮಾಡಿದ್ರ?
ಹ್ಮ್, ಮಾಡಿದೀವಿ ಸರ್.
ಈಗ ಅದಕ್ ನೀರ್ ಹೆಂಗ್ ಮಾಡಿದ್ರಿ?
ನೀರು ಪೈಪ್ ಲೈನ್ ಹಳದಿಂದ ಒಂದ್ 2 ಲಕ್ಷ ಖರ್ಚು ಮಾಡಿ ಅಲ್ಲಿಂದ ಪೈಪ್ ಲೈನ್ ಮಾಡಿ ಅಲ್ಲಿಂದನ ತಂದಿದೀವಿ ಸರ್.
ಅಂದ್ರೆ ಹೊರಗಡೆಯಿಂದ ನೀರ್ ತಗೊಂಬಂದು ಈ ಅಡಿಕೆ ಗಿಡ ಎಷ್ಟು ವರ್ಷ ತಗೋ?
ಹಾ, ಬೆಳೆ ಮಾಡಿದೀವಿ ಸರ್. ಅವು ಇನ್ನ 1.5 ವರ್ಷದವು ಸರ್.
ಅದು ಬೇಡ ಬಿಡು. ಅಡಿಕೆ ಗಿಡ ಇಕ್ಕಿದಿರಾ?
ಹಾ, ಅಡಿಕೆ ಗಿಡ ಇಕ್ಕಿದೀವಿ.
ಈಗ ಎಷ್ಟು ವರ್ಷದಿಂದ ಈಗ ನೀವು ಮದ್ವೆ ಆಗಿ ಎಷ್ಟು ವರ್ಷ ಆಯ್ತು ಈ ಊರಿಗೆ?
ನನ್ ಮದ್ವೆಗೆ ಆಲೆ ಒಂದು 50 ವರ್ಷ ಆಗೈತ್ ಸರ್.
50 ವರ್ಷ ಆಗಿದೆ. ಈ ಊರಿನ ಸೊಸೆ ನೀವು?
ಹಾ. ಹಾ, ಸೊಸೆ ನಾವು.
ಈಗ ನಿಮ್ಮ ಯಜಮಾನ ಅಂದ್ರೆ ಅವತ್ತಿಂದಲೂ ನೀವು ಅದೇ ಜಮೀನಲ್ಲಿ?
ಅದೇ ಜಮೀನಲ್ಲೇ ಇದೀವಿ ಸರ್. ನಮ್ಮ ಯಜಮಾನ್ರಿಂದಲೂ ಅದೇ ಜಮೀನ್ದಲ್ಲೇ ಇದೀವಿ ಸರ್ ನಾವು.
ನಿಮಗ್ ಗೊತ್ತಿತ್ತಾ ಇದು ನಮ್ಮ ಹೆಸರಲ್ಲಿ ಇಲ್ಲ ಅಂತ ಜಮೀನು?
ನಮ್ಮ ಹೆಸರಲ್ಲಿ ನಮಗ್ ಗೊತ್ತಿಲ್ಲ ಸರ್. ಇವರೆಲ್ಲ ಹಿಂಗೆಲ್ಲ ಒಯ್ಯ ಪದಾಡ್ಕೊಂಡು ಬರೋ ಹೊತ್ತಿಗೆ ನಮಗೆ ಗೊತ್ತಾಗಿರೋ ಸರ್. ನಮ್ಗೆ ಅಲ್ಲಿವರೆಗೂ ಏನು ಗೊತ್ತಿಲ್ಲ ಸರ್. ನಮ್ದೇ ಮಕ್ಳದು ಮಗಳದ್ ಮಾಡಿದೀವಿ ಸರ್, ಗಂಡ್ ಮಕ್ಳದ್ ಮಾಡಿಲ್ಲ ಸರ್.
ಮಕ್ಳು ಮದುವೆ ಮಾಡಿದೀರಾ?
ಇನ್ನಾನ
ಇದು ಬಿಟ್ರೆ ಬೇರೆ ಎಲ್ಲಾರ ಜಮೀನ್ ಐತಾ ನಿಮ್ದು?
ಜಮೀನ್ ಎಲ್ಲಿ ಇಲ್ಲ ಸರ್. ಅಲ್ಲೆಲ್ಲ 1 ಎಕರೆ ಐತೆ ಸರ್ ಅಷ್ಟೇ ಹಳ್ಳದ ಗಡ್ಡೆಗೆ. ಇನ್ನೆಲ್ಲಿ ಜಮೀನ್ ಇಲ್ಲ ನಮ್ದು. ಇದು ಬಿಟ್ರೆ ಎಲ್ಲೆಲ್ಲಿ ಜಮೀನ್ ಇಲ್ಲ. ಈ ಜಮೀನ್ ಕಿತ್ಕೊಂಡ್ರೆ ನಾವ್ ಎತ್ಲಾನ ಓಡೋಗ್ಬೇಕಾಗುತ್ತೆ ಸರ್, ಇಸ ಕುಡ್ಕೊಂಡು.
ಈ ಜಮೀನು ನಾವೇನ ಕಿತ್ಕೊಳಕ್ ಟ್ರೈ ಮಾಡಿದ್ರೆ ನಾವು ವಿಷ ಕುಡಿದು, ನಾವು ಎಷ್ಟು ಜನ ಇದ್ದೀರಿ ನಿಮ್ಮ ಮನೇಲಿ?
ನಮ್ಮನೇಲೆ ನಾಲ್ವರು ಇದೀವಿ ಸರ್.
ನಾವು 4 ಜನ, ನನ್ನ ಮಕ್ಕಳು ನನ್ನ ಗಂಡ ಎಲ್ಲ ಸೇರಿ 4 ಜನ ಪ್ಲಸ್ ನಾನು 5 ಜನನು ವಿಷ ಕುಡ್ದು ಇವ್ರ ಹೆಸರುಗಳೆಲ್ಲ ಬರ್ದಿಕ್ಕಿ ನಾವು ವಿಷ ಕುಡ್ದು ಸತ್ತೋಗ್ತೀವಿ. ತಡಿಯಕ್ ಒಂದ್ ನಿಮಿಷ ತಡೆ.
ನಾವು ಜಮೀನ್ ಕಿತ್ಕೊಂಡ್ರೆ ಅಲ್ಲೇ ಇಸ ಕುಡ್ದು ಇಂತಿಂತಾರು ಇಂತಿಂತಾರು ಅಂತ ಎಲ್ಲ ಬರ್ದಿಕ್ಕಿ ಸಾಯ್ತೀವಿ ನಾವ್ ನಾಲ್ವರುನು. ಆ ಜಮೀನ್ ಕಿತ್ಕೊಂಡ್ರೆ.
ಅಂದ್ರೆ ನೀವೇನ್ ಹೇಳ್ತಾ ಇದೀರ, ನಾವು ಉಳುಮೆ ಮಾಡಿರೋ ಜಮೀನು ನಮಗ್ ಕೊಡ್ರಿ,
ಕೊಡ್ರಿ, ನಾವ್ ಅಷ್ಟೇ ಹೇಳ್ತಿರೋದು.
50 ವರ್ಷ ನಾವೇನ್ ಬೇರೆಯವ್ರ ಜಮೀನ್ಗೆ ಹೋಗಿಲ್ಲ, ಈಗ ನಾನ್ ಈ ಊರಿಗೆ ಕಾಲಿಟ್ಟಾಗಿಂದ
ಹೋಗಿಲ್ಲ. ಅದನ್ನೇ ಮಾಡ್ತಾ ಇದೀವಿ ಸರ್ ನಾವು. ಬೇರೆ ಜಮೀನ್ಗೆ ಹೋಗಿಲ್ಲ. ಹಿಂಗೆ ಈ ತರನ ಹಿಂಗ್ ಮಾಡಿದ್ರೆ ಏಕ್ದಮ್ ಬಂದ್ರೆ ನಾವ್ ಎಲ್ಲಿಗ್ ಹೋಗ್ಬೇಕು? ನಾವ್ ಎಲ್ಲಿ ಇಸ ಕುಡ್ದು ಸಾಯ್ಬೇಕು ನಾವು.
ವಿಷ ಕುಡಿದು ಆತ್ಮಹತ್ಯೆ.
ಅಂಬಾರ್ಪುರ ಗ್ರಾಮದ ನಿವಾಸಿಯಾದ ಲೋಕೇಶ್ನಾಗಿದ್ದು, ನನಗೆ 40 ವರ್ಷ. 40 ವರ್ಷದಲ್ಲಿ ನನಗೆ ಒಂದು 12 ವರ್ಷದಿಂದ ಇದು ನನಗೆ ಚೆನ್ನಾಗಿ ಗೊತ್ತು, ಗೇಮೆ ಮಾಡ್ತಿದ್ದು. ಆದರೆ ಇದನ್ನ ಸ್ಕೆಚ್ ಮಾಡಿಸಿ ಮುಂಜೂರು ಕಮಿಟಿವರೆಗೂ ತಗೊಂಡೋಗಿದ್ನ. ಅವತ್ತಿನಿಂದ ಫೈಲ್ನ ಕಳೆದವ್ರೆ, ನಮ್ಮ ಅಧಿಕಾರಿಗಳೇ ಕಳೆದಿರೋದು. ಮತ್ತೆ ಬಂದು ತಿರ್ಗಿ ಎಲ್ಲನ ಬೆಳೆ ಸಮೀಕ್ಷೆ ಮಾಡ್ಯಾರೆ ರೆವಿನ್ಯೂ ಸೆಕ್ರೆಟರಿಗಳು, ಆದ್ರೂ ನಮಗೆ ದಾಖಲೆ ಕೊಡ್ತಾ ಇಲ್ಲ. ಈಗ ಇದೇನೋ ಒಬ್ಬಿಸೇರೆ ಅಂದ್ರೆ ರಿಯಲ್ ಎಸ್ಟೇಟ್ ಮಾಡೋಕ್ಕೆ, ಆದರೆ ಇಲ್ಲಿ ಸ್ಥಳೀಯವಾಗಿ ಮಾಡ್ತಿರೋರಿಗೆ ಯಾವುದೇ ತರವಾದ ಮಾಹಿತಿ ಕೊಡ್ತಾ ಇಲ್ಲ. ಅರ್ಜಿ ಸರ್ಕಾರ ಕರೆದೈತೆ, ಅರ್ಜಿ ಕರೆದ ಮೇಲೆ ಅರ್ಜಿದಾರರಿಗೆ ಈ ತರ ಐತೆ, ನಿಮ್ಮ ಅರ್ಜಿ ವಜಾ ಆಗೈತೆ ಅಂತಂದ್ರೆ ಹೇಳ್ಬೋದು, ಇಲ್ಲ ನಿಮ್ಗೆ ಆದೇಶ ಇಲ್ಲ ಅಂತ ಹೇಳ್ಬೋದು. ಈ ಮುಖಾಂತರ ಕೇಳ್ದೇನೆಂದ್ರೆ ಅಧಿಕಾರಿಗಳು ನೇರವಾಗಿ ಬಂದು ಸ್ಪಾಟಲ್ಲಿ ನಿಮ್ಗೆ ಕೊಡಕ್ಕೆ ನಾವು ಅರ್ಹರಲ್ಲ, ಸರ್ಕಾರದಲ್ಲಿ ಆದೇಶ ಇಲ್ಲ ಅಂತೇಳಿ ರೈಟಿಂಗ್ ನಂಬರ್ ಕೊಟ್ರೆ ನಾವು ಇಲ್ಲೇ ವಿಷಯ ಕೊಡ್ಸಾಯಕ್ಕೆ ಸಿದ್ಧವಾಗಿರ್ತೀವಿ. ಇಷ್ಟು ಹೇಳ್ತಾ ನಮ್ಮ.
ನನ್ನ ಹೆಸರು ಉಮೇಶ್ ಅಂತ, ಅಂಬಾರ್ಪುರ ಸರ್. ಇದು ಸರ್, ಇದು ನಮಗೆ ಸರ್ಕಾರನೇ ಅರ್ಜಿ ಕರೆದಿರೋದು. ಸರ್ವೆ ನಂಬರ್ 46ರಲ್ಲಿ ಅಂಬಾರ್ಪುರ. ನಾವೇನು ಬಂದೇನಿಲ್ವ, ಹಂಗೆ ಬಂದಿರಲಿಲ್ಲ. ಅದೇ ಅರ್ಜಿ ಕರೆದಿದೆ, ಯಾರ್ಯಾರು ಸಾಗುವಳಿ ಮಾಡ್ತಾ ಇದ್ದೀರಾ, ಯಾರು ಅನುಭವದಾಗಿದೆ ಅಂತ ಅರ್ಜಿ ಕರೆದಿದೆ. ಅರ್ಜಿ ಅಂತ ನಾವು ಅವತ್ತಿಂದನೂ ಅನುಭವದಲ್ಲೇ ಇದ್ದೀವಿ. ಇದು ಯಾರಿಗೆ ಮಂಜೂರಾಗಿತ್ತೋ ಇಲ್ಲೋ ನಮಗೆ ಗೊತ್ತಿಲ್ಲ. ಅದು ಸರ್ಕಾರನೇ ಅರ್ಜಿ ಕರೆದಿರೋದು. ನಮ್ಮ ತಾತ ಕರೆದ್ರೆ ನಮ್ಮ ಅಪ್ಪ ಕರೆದಿಲ್ಲ. ಅವ್ರು ಅರ್ಜಿ ಕರೆದಿದ್ದಾರೆ, ಅದರಂತೆ ನಾವು ಅವತ್ತಿಂದನೂ ಅನುಭವದಾಗಿದ್ದೀವಿ. ತೆಂಗಿನ ಗಿಡ ಇಕ್ಕಿದ್ದೀವಿ, ಹುಣಸೆ ಗಿಡ ಇದೆ. ನೋಡ್ರಿ, ಬೇಕಾದ್ರೆ ಎಲ್ಲ ವಿಡಿಯೋ ಮಾಡ್ಕೊಂಬಿಡ್ರಿ. ನಾನು ಈಗ ಟ್ಯಾಂಕರ್ಗಳು ಕೊಟ್ಟು ನೀರು ಓಡಿಸಿದ್ದೀನಿ ತೆಂಗಿನ ಗಿಡಕ್ಕೆ, ಹುಣಸೆ ಗಿಡಕ್ಕೆಲ್ಲ. ಅವತ್ತಿಂದ ಕಷ್ಟಪಟ್ಟು ದುಡಿತಾ ಇದ್ದೀವಿ. ನಮಗೆ ಬೇರೆ ಜಮೀನು ಎಲ್ಲೂ ಇಲ್ಲ. ನಮ್ಮ ಅಪ್ಪನ ಹೆಸರು ಯಾವ್ದು ಜಮೀನು ಎಲ್ಲೂ ಇಲ್ಲ. ಹಂಗಾಗಿ ನಮಗೆ ಯಾವ್ದೋ ಒಂದು ಈಗ ನಮಗೆ ಗೊತ್ತಿಲ್ಲ ಇದೇನು ಯಾರ ಕಡೆಯಿಂದ ಏನಾಗುತ್ತೆ ಅಂತನ. ನಮ್ಗೊಂದು ಅನುಕೂಲ ಆಗ್ಬೇಕು ಅಂತ ನಿಮ್ಮ ಕಡೆ ನಿಮ್ಮ ಮೂಲಕ ಕೇಳ್ಕೊಂತ ಇದೀವಿ ನಾವು.
ಸರ್, ಇದು ಈಗ ನಿಮ್ಗೆ ಎಷ್ಟು ವರ್ಷ?
ಸರ್, ನನಗೀಗ 45 ವರ್ಷ.
45 ವರ್ಷ. ಅಂದ್ರೆ ಈಗ ನೀವು ಅಂದ್ರೆ ನಿಮ್ಗೆ ನೀವು ಇನ್ನೂ ಹುಟ್ಟೇ ಇರಲ್ಲ ಅವಾಗಿಂದ ಈ ಜಮೀನು.
ಅವಾಗಿಂದ ನಮ್ಮ ಅಪ್ಪ ನಮ್ಮ ತಾತಾರೆಲ್ಲ ಮಾಡಿದಾರೆ ಸರ್. ಅವತ್ತಿಂದನೂ ನನಗೆ ಗೊತ್ತಿರ್ಲಿಲ್ಲ. ನನಗೆ ಬುದ್ಧಿ ಬಂದ್ಮೇಲೆ ನಾನು ಅವತ್ತಿಂದನೂ ಮಾಡಿದ್ದೀನಿ. ಇಲ್ಲಿ ಅಕ್ಕಪಕ್ಕ ಬೇಕಾದ್ರೆ ನೀವು ಸುತ್ತಲಲ್ಲಿ ಯಾರು ಬೇಕಾದ್ರೆ ಕೇಳಿದ್ರು ಹೇಳ್ತಾರೆ, ಇವ್ರು ಮಾಡಿದಾರ ಮಾಡಿಲ್ವಾ, ಇಲ್ಲ ದೌರ್ಜನ್ಯ ಮಾಡ್ಯಾರ ಅಂತ ಬೇಕಾದ್ರೆ ಕೇಳಿ ತಿಳ್ಕೊಬೋದು. ನಾವ್ ಯಾರನ್ನೇನು ಹೊಡೆದು ಓಡಿಸಿಲ್ಲ. ಇಲ್ಲಿ ಖಾಲಿ ಇತ್ತು, ಅವತ್ತಿಂದನೂ ಅನುಭವದಾಗಿದ್ದೀವಿ.
ನಾವ್ ಅನುಭವ ಮಾಡಿ ನಾವು 50 ವರ್ಷದಿಂದ ಗೇದಿರೋ ಜಮೀನ್ ನಮಗ್
ನಮಗೆ ಮಾಡ್ಕೊಡಿ, ನಮಗೆ ಮಾಡ್ಕೊಡಿ. ಈಗ ಯಾರ ಅವರು ಮುಂಜೂರಾಗಿರೋರು ಅನುಭವದಲ್ಲಿ ಯಾರು ಇಲ್ಲ ಇಲ್ಲಿ. ಈಗ ನಮ್ಮ ಸ್ಥಳೀಕರು ಮಾತ್ರ ಅನುಭವದಲ್ಲಿ ಇದ್ದಾರೆ, ಅವ್ರು ಯಾವ ತಂಟೆಗೂ ಯಾರು ಹೋಗಿಲ್ಲ.
ಹೊರಗಡೆ ಅವ್ರಿಗೆ ಹೆಂಗ್ ಇಲ್ಲಿ ಇದ್ ಮಾಡ್ಕೊಂಡು
ಬೇರೆ ಊರಲ್ಲಿ ಮುಂಜೂರಾಗೈತೆ, ಅದು 74ರಾಗ ಆತ 73ರಾಗ ಆತ ಗೊತ್ತಿಲ್ಲ. ಅವ್ರು ಮುಂಜೂರಾಗಿರೋರು ಒಬ್ರು ಇಲ್ಲ ಇಲ್ಲಿ. ಈ ಸ್ಪಾಟ್ ಬೇಕಾದ್ರೆ ಎನ್ಕ್ವೈರಿ ಮಾಡ್ಕೊಂಬಿಡ್ರಿ, ಅದು ಸಂಬಂಧಪಟ್ಟ ಅಧಿಕಾರಿಗಳು ಯಾರ ಬಂದು ಎನ್ಕ್ವೈರಿ ಮಾಡ್ಕೊಂಬಿಡ್ಲಿ ಸ್ಪಾಟ್. ಆ ಬೇರೆ ಮುಂಜೂರಾಗಿರೋರು ಅವತ್ತಿಂದ ಇದುವರೆಗೂ ಯಾರೂ ಇಲ್ಲ. ಈ ಲೋಕಲೇ ಇದ್ದಾರೆ, ಅವ್ರಿಗೆ ನಾವೇನು ಅಭ್ಯಂತರ ಮಾಡಿಲ್ಲ. ಅವರು ಅನುಭವದಲ್ಲಿ ಇದ್ದಾರೆ, ಅವರು ಮಾಡ್ಕೊಂಡಿದ್ದಾರೆ ನಮ್ಮಂಗೆ ಅವರು.
ಯಾರು ಸರಿ ಮಾಡ್ಬೋದು?
ಬಿಡಲ್ಲ.